ಈ ಬೂದಿಹಾಳು ಮಾರಮ್ಮ ಕರಗದ ಲಕ್ಷ್ಮಿ ಒಂದು ಮಾರಮ್ಮ ಜಾತ್ರೆ ಒಂದು ಇತಿಹಾಸ ಇರೋ ಜಾತ್ರೆ. ಹಿಂದೆ ಪೂರ್ವಿಕರು ಪೂರ್ವಿಕರು ನಡೆದ ಬಂದ ನಡೆದು ಬಂದಂತೆ ನಾವು ಅದೇ ಥರ ನಡೆಸ್ಕೊಂಡು ಏನು ಇವು ಕ ಜಾತ್ರೆ ವಾರ ವಾರ ಒಂದು ವಾರದ ಕಾರ್ಯಕ್ರಮ ಐತೆ. ಓ ಇಪ್ಪತ್ತೆಂಟನೇ ತಾರೀಕಿಂದ ಪ್ರಾರಂಭ ಪ್ರಾರಂಭವಾಗಿದ್ದು ಮೊದಲನೇ ದಿವಸ ಆರತಿ ಕರಗ ಮಹೋತ್ಸವ ಇರ್ತದೆ, ಉಪ್ಪಾರ. ಮತ್ತು ಎರಡನೇ ದಿವಸ ಸೋಮವಾರ ಮತ್ತು ಆರತಿ ಮಾರಮ್ಮ ದೇವರು ಉಪ್ಪಾರ ಎರಡನೇ ದಿವಸ. ಮತ್ತು ಅವತ್ತು ಎಲ್ಲ ಎಲ್ಲ ಕಡೆ ಪೂಜೆ ಪುನಸ್ಕಾರಗಳು ಅವತ್ತುಗಳೆಲ್ಲ ನಡೆದು ಸೋಮವಾರ. ಮಂಗಳವಾರ ಊಟ, ಮಂಗಳವಾರ ಮೂರನೇ ದಿವಸದ ಊಟ ಮತ್ತು ಎಲ್ಲ ರಥೋತ್ಸವಗಳು, ಮಾರಮ್ಮ ಬ್ರಹ್ಮ ರಥೋತ್ಸವ, ದೊಡ್ಡ ದೊಡ್ಡ ಬ್ರಹ್ಮ ರಥೋತ್ಸವವನ್ನು ನೆರವೇರಿತು. ಎಲ್ಲ ಹಿರಿಯರ ಸಹಕಾರ ಮತ್ತು ಹಿಂದಿನ ಪೂರ್ವಿಕರ ಸಹಕಾರದಿಂದ ಇವತ್ತು ಅದೇ ರೀತಿ ಅದೇ ಏನು ವಿಜೃಂಭಣೆಯಿಂದ ಹೋಗಿ ಹಿಂದೆ ಮಾಡೋರೋ ಇವತ್ತು ಅದೇ ವಿಜೃಂಭಣೆಯಿಂದ ನಾವು ಎಲ್ಲ ನಮ್ಮ ಹಿರಿಯರು ಮತ್ತು ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಇವತ್ತು ನಾಲ್ಕನೇ ದಿವಸ ಬುಧವಾರ ಅಂತ ಹೇಳ್ಬಿಟ್ಟು ಹಗಲು ಪರ್ಸೆ ಅಂತ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ದೇವ್ ಕರಗ ಎತ್ತಿದ್ದು ಇವತ್ತು ಅವ್ರಿಗೆ ಐವತ್ತು ವರ್ಷ ತುಂಬ ಸರ್ ಪಟ್ಟಾಗಿ ಅಂಥವ್ರು ಇವತ್ತು ಅದೇ ಉತ್ಸವದಿಂದ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಾಡ್ತಾರೆ. ಪ್ರತಿ ಮನೆಗೂ ಹೋಗಿ ಕರಗ ಪ್ರತಿ ಮನೆಗೂ ಪೂಜೆ ತೊಗೊಂಡು ಬಂದು ಇಡಿಗೆ ತೊಗೊಂಡು ಪ್ರತಿ ಮನೆಗೂ ಒಂದು ಪೂಜೆ ಪುನಸ್ಕಾರ ಇವತ್ತು ನಡೀತದೆ ಸರ್. ಇದಾದಮೇಲೆ ಕೊಂಡ ಇರ್ತದೆ. ಕೊಂಡ ಕೊಂಡ ಆದ್ಮೇಲೆ ಒಂದು ಇವತ್ತು ಕಾರ್ಯಕ್ರಮ ಒಂದು ಎರಡು ಮೂರು ಗಂಟೆ ಆದ ಸರ್. ಮೂರು ಗಂಟೆ ಅದೇ ಏನೋ ಅವತ್ತು ನಮ್ಮ ಪೂರ್ವಿಕರು ಮಾಡಿ ವಿಧ ವಿಧಿ ವಿಧಾನಗಳನ್ನು ನಾವು ಇವತ್ತು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಏನೇ ಧಾರ್ಮಿಕ ಕಾರ್ಯಗಳು ನಡೀಬೇಕು ಅಂದರೆ ನಮ್ಮೂರ ಶಾಂತಿಯುತವಾಗಿ ಖಂಡಿತ ನಡೀತದೆ. ಎಲ್ಲರೂ ಸಹಕಾರದಿಂದ ದಯವಿಟ್ಟು ಕ ಧಾರ್ಮಿಕ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂಗೆ ಆ ಮಾರಮ್ಮ ತಾಯಿ ಕಾಪಾಡ್ತಾಳೆ, ಎಲ್ಲಿ ಊರನ್ನೇ ಕಾಪಾಡ್ತಾಳೆ. ಅದೇ ಥರ ನಾವು ಯಾವುದೇ ಪಕ್ಷ ಭೇದ ಮರೆತು ಜಾತಿ ಭೇದ ಮರೆತು ನಾವು ಎಲ್ಲ ಸೊಕ್ಕೂಟದಿಂದ ನಾವು ಪ್ರತಿಯೊಂದು ಪೂಜಾ ಪುನಸ್ಕಾರ ಕಾರ್ಯವಿಧಾನಗಳನ್ನು ಸಮಸ್ತವಾಗಿ ನಡೀತಾವೆ ಸರ್. ಅಯ್ಯೋ ದೇವಿ ಹೇಳಕ್ಕೆ ಹೋದರೆ ಭಾರಿ ಐತೆ ಸರ್. ಹಿಂದೆ ನಾವು ಹುಡುಗರಾಗಿದ್ದರು ಇವಾಗಲೂ ಭಾರಿ ಐತೆ. ಆ ಕಂಡ್ರೆ ಅಲ್ಲಿ ಹತ್ತು ರೂಪಾಯಿ ಬಿದ್ದರು ದೇವಿ ಮುಂದೆ ತಗೊಂಡು ದೇವಿಗೆ ಹಾಕ್ತಾರೆ, ಆ ಪರಿಸ್ಥಿತಿ ಇದೆ ಇವತ್ತು. ಇವತ್ತು ನೂರು ರೂಪಾಯಿ ನಾನು ಬೆಳಗಿಂದ ನೋಡಿದೆ ನಾಲ್ಕೈದು ಜನ ಹಿಂದೆ ಮುಂದೆ ಓಡೋರು ನೂರು ರೂಪಾಯಿ ಸಿಕ್ತು ದೇವಿ ಮೇಲಿಂದ ಬಿತ್ತು, ಎತ್ಕೊಂಡವ್ರು ತಂದು ಅವರೇ ತಂದು ದೇವಿ ಮೇಲೆ ಕೊಟ್ಟೋದ್ರು. ಅದೊಂದು ಮಹಿಮೆ ಐತೆ. ಆ ಮಹಿಮೆ ತಿಳ್ಕೊಂಡ್ರೆ ಸಾಕು ಸರ್. ನಾವು ಜೊತೆ ಓಡಾಡ್ತಿದ್ದೀವಲ್ಲ, ನೋಡಿದೆ ಯಾಕೆ ನೂರು ರೂಪಾಯಿ ಕೊಡ್ತಾರೆ ದೇವ್ರ ಮೇಲೆ ತಗೊಳಪ್ಪ ಬಿದ್ದೋಯ್ತು ಅಂದರು, ತಂದು ಕೊಟ್ಟು ಅವರೇ ಕೊಟ್ಟವ್ರೆ ದೇವಿ ಮೇಲೆ. ನೋಡಿ ಅದಂಥ ಒಂದು ನಮ್ಮ ಮಾರಮ್ಮನ ದೇವಿ ಮಹಿಮೆ ಬೇಜಾರೈತೆ. ನಾವೆಲ್ಲ ಅನುಭವಿಸಿದ್ವಿ. ಹಿಂದೆ ನಮ್ಮ ಜನಗಳು ಯಾರು ಆ ಥರ ನಮ್ಮ ಬೈ ಬ್ರಹ್ಮ ಒಳ್ಳೆ ಮಹಿಮೆ ಇರೋ ದಿವಸನೇ ಇವತ್ತು ಈ ಜನಸ್ತೋಮ ಸೇರಿರೋದು. ಮೂರು ದಿವಸ ಧಾರ್ಮಿಕ ಕಾರ್ಯಗಳು ನಡೀತಾವೆ ಸರ್. ಸರ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮದು ಜಂಡೆ ಇತ್ತು, ರಥೋತ್ಸವ ಮುಂದೆ ರಂಡೆ ವಾದ್ಯ, ಮೇನ್ ವಾದ್ಯ ಇರ್ತದೆ ಅದಕ್ಕೆ. ಪುಣ್ಯವೆಲ್ಲ ಆದಮೇಲೆ ರಥೋತ್ಸವ ಮುಂಚೆಗೆ ವಾದ್ಯ, ಜಂಡೆ ವಾದ್ಯ ಮತ್ತು ಕಾರ್ಯಕ್ರಮಗಳಿವೆ. ಆರತಿ ಆರತಿ ಇದೆ ಒಂದು ಕಾರ್ಯಕ್ರಮ ಆಗ್ತದೆ, ಒಂದು ಉಪ್ಪಾರನೇ ದೊಡ್ಡ ಕಾರ್ಯಕ್ರಮ. ಎಲ್ಲ ಹೆಣ್ಮಕ್ಳುಗಳು ಒಂದೆಲ್ಲ ಬಂದು ಆರತಿಗಳು ತೊಗೊಬೇಕು, ಅದೊಂದು ದೊಡ್ಡ ಕಾರ್ಯಕ್ರಮ. ಮೆರವಣಿಗೆ, ರಥೋತ್ಸವ ಮತ್ತು ಎಲ್ಲ ದೇವಸ್ಥಾನ ಸುತ್ತಿ ನಾವು ಪ್ರದಕ್ಷಿಣೆ ಮಾಡ್ತೀವಿ. ಎಲ್ಲ ಒಂದು ದೊಡ್ಡ ಥರ ಎಲ್ಲ ಹಿರಿಯರು ಎಲ್ಲ ಇವತ್ತಿನೆಲ್ಲ ಊರಿನ ಗ್ರಾಮಸ್ಥರು ಸೇರಿ ಇವತ್ತು ಒಳ್ಳೆ ಅದ್ಧೂರಿಯಾಗಿ ನಾವು ಇವತ್ತು ನಾಲ್ಕನೇ ದಿವಸ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಇವತ್ತಿನ ಮೂರು ನಾಲ್ಕು ಗಂಟೆ ಆಗ್ತದೆ ಸರ್. ಇವತ್ತು ಕಾರ್ಯಕ್ರಮ ಕರಗ ಮಹೋತ್ಸವ ಕೊನೆ ದಿವಸ ಇವತ್ತು ಕರಗೋದು. ಅದು ವರ್ಷಕ್ಕೆ ಮೂರೇ ಸತಿ ನಾವು ಜಾತ್ರೆ ಮಾಡಿದ ಮೂರೇ ದಿವಸ ಬರೋದು ಕರಗ. ಜಾತ್ರೆ ಮಾಡ್ದೆ ಮಾತ್ರ ಮೂರೇ ದಿವಸ ವರ್ಷಕ್ಕಿದ್ದಂತೆ ಅದು ಮಾರಮ್ಮ ಈಚೆ ಬರಲ್ಲ ತಾಯಿ. ಮಾರಮ್ಮ ತಾಯಿ ಅಂದರೆ ಯಾವ ಬೇಕಾದ್ರೆ ಬರ್ತಾರೆ ಮಾರಮ್ಮರು, ಯಾವ ಬೇಕಾದ್ರೆ ಹೋಗ್ತಾ ಇರ್ತಾರೆ ಮಾರಮ್ಮ ದೇವರು. ಇತಿಹಾಸ ಅಂತ ಇರೋದು ನಮ್ಮದು ಬೂದಿಯಾಳಮ್ಮ ಮಾರಮ್ಮ ಜಾತ್ರೆ ಅಂದರೆ ಹಿಂದೆ ಪೂರ್ವಿಕರು ಮೂವತ್ತಾರು ಹಳ್ಳಿ ಮಾಡೋರು. ಇವತ್ತು ನಾವು ಕಂಡಾಗ ಹದಿನಾರು ಹಳ್ಳಿ ಇವತ್ತು ಜಾತ್ರೆ ಮಾಡ್ತಾರೆ. ಈ ನಮ್ಮ ಮಾರಮ್ಮ ತಾಯಿ ಮಹಿಮೆಯಿಂದ ಹದಿನಾರು ಹಳ್ಳಿ, ಮೂವತ್ತಾರು ಹಳ್ಳಿ ನಾವು ನನ್ನ ಚಿಕ್ಕ ಹುಡುಗರಿಗೆ ಅಷ್ಟು ಜಾತ್ರೆ. ಇವತ್ತು ವಿಶ್ವೇಶ್ವರ, ಲೋಹಿತ್ ನಗರ, ಕಣೇಗುಳ್ಳಿ, ಅಪ್ಪ ಎಲ್ಲ ಸುತ್ತಮುತ್ತ ಹಳ್ಳಿಗಳೆಲ್ಲ ಜಾತ್ರೆ ಮಾಡ್ತಾರೆ. ಈ ಮಾರಮ್ಮನ ಮೈಯಿಂದ ಮಾಡ್ತಾರೆ ಸರ್. ಏನೋ ಎಲ್ಲ ಸುಖ ನಡೀತಾ ಇದೆ. ಎಲ್ಲ ಶ ಎಲ್ಲ ನಮ್ಮ ಗ್ರಾಮಸ್ಥರು ಸಮ್ಮುಖದಲ್ಲಿ ಎಲ್ಲ ಕಾರ್ಯಕ್ರಮ ನಡೀತಾವೆ ಸರ್. ನಮ್ಮ ಹೆಸರು ಮಂಜುನಾಥ್ ಗೌಡ.